Very good morning. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ S S L C ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಆಲ್ರೆಡಿ ಏನು ಮಾಡಿದ್ದೀನಪ್ಪ ಅಂದರೆ multiple choice one mark questions ಮತ್ತು ಬಯಾಲಜಿ ಪಾರ್ಟ್ ಡಿಸ್ಕಸ್ ಮಾಡಾಗಿದೆ. ಈಗ ಏನಪ್ಪ ಅಂದರೆ ಟೂ ಮಾರ್ಕ್ಸ್, ತ್ರೀ ಮಾರ್ಕ್ಸ್ ಮತ್ತು ಫೋರ್ ಮಾರ್ಕ್ಸ್ CHEMISTRY ಪಾರ್ಟನ್ನ ಡಿಸ್ಕಸ್ ಮಾಡೋಣ. ಮತ್ತೊಂದು ಕ್ಲಿಪ್ಪಲ್ಲಿ two marks, three marks, four marks physics ಪಾರ್ಟನ್ನು discuss ಮಾಡೋಣ ಅಂತ ಹೇಳ್ತಾ, ನಾನೇನಪ್ಪ ಅಂದರೆ ಪಿ ಡಿ ಎಫ್ ಕೊಡೋಕೆ ನಾನು ಹಾಕಾಗಲ್ಲ ಅಂತ ಮೊದಲೇ ಹೇಳಿದ್ದೀನಿ, ಹೌದಾ? It's a lack of time. ನಾನು ಟೈಮ್ ಜೊತೆ ನಾನು ಮ್ಯಾನೇಜ್ ಮಾಡಿ ಏನು ಮಾಡಬೇಕಾಗತ್ತೆ ಅಂದರೆ ಈ ವಿಡಿಯೋಗಳನ್ನ ಮಾಡಬೇಕಾಗತ್ತೆ. ಭಾಳ ಜನ ವಿದ್ ವಿದ್ಯಾರ್ಥಿಗಳು ನಂಗೆ ಮೆಸೇಜ್ ಹಾಕ್ತಾಯಿದ್ರಿ, ಸರ್ ಇದ್ರ ಪಿ ಡಿ ಎಫ್ ಮಾಡಿಕೊಡಿ ಅಂತ. It takes own time P D F ಮಾಡಬೇಕಾದ್ರೆ. ಆದರೆ ನಾನು ಡೈರೆಕ್ಟ್ ಡಿಸ್ಕಸ್ ಮಾಡಬೇಕಾದ್ರೆ ಏನಿಲ್ಲ, ಡೈರೆಕ್ಟಾಗಿ ಕ್ವಶನ್ ಪೇಪರ್ ತಂದು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ಬೋದು. ನನ್ನ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, ಉಳಿದೆಲ್ಲ ಏನೋ ಫ್ರೆಂಡ್ಸು ಯಾರೋ ಪಿ ಡಿ ಎಫ್ ಮಾಡಿರ್ತಾರೆ, ಅದನ್ನು ನಾನು ಕಳಿಸ್ಕೊಟ್ಟಿರ್ತಾರೆ, ನಾನು ಮಾಡ್ತೀನಿ. ಬಟ್ ಸೈನ್ಸು ನಾನು ಸ್ವತಃ ಮಾಡೋದ್ರಿಂದ ಪಿ ಡಿ ಎಫ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ, ನಿಮಗೆ ಒಟ್ಟಿನಲ್ಲಿ ನಾನು ನಾಲೆಜ್ ಕೊಡಬೇಕು, ಕ್ವಶನ್ ಪೇಪರ್ನ ಬಿಡಿಸ್ಬೇಕು ಅನ್ನೋಂಥ ದೃಷ್ಟಿಯಿಂದ ಈ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ ಅನ್ನೋದು ಗುರ್ತಿದೆ. I think more than thirty question paper, ಉಳಿದೆಲ್ಲ subject ten ten question paper ಬಿಡಿಸಿದ್ರೆ ಸೈನ್ಸದು ಮಾತ್ರ, ಹೌದಾ? More than thirty question papers ಬಿಡಿಸಿದ್ದೀನಿ. So it's a maximum than enough. ಕೆಳಗಿನ ರಚನೆಗಳನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಹಂಗಾರೆ ಈ ಸಂಯುಕ್ತಗಳನ್ನ ಹೆಂಗೆ ಹೆಸರಿಸ್ತೀವಪ್ಪ ಅಂತ ನಾನು ಮೊದಲೇ ಹೇಳಿದ್ದೀನಿ. ನೋಡ್ರಿ, ಈ ಸಂಯುಕ್ತಗಳಲ್ಲಿ ಏನೇನು ಏನು ಕ್ರಿಯಾ ಗುಂಪುಗಳಿದಾವ, ಬಂಧಗಳಿದಾವ ಅನ್ನೋದು ನೋಡ್ಕೊಂಡ್ಬಿಡ್ಬೇಕು. ಹಾಗಾದ್ರೆ ಈ ಪಾರ್ಟನ್ನು ನೋಡಿದಾಗ, ಹೌದಾ, ಈ ಪಾರ್ಟನ್ನು ನೋಡಿದಾಗ ಏನು ಅನ್ನಿಸ್ತದಪ್ಪ ಅಂದರೆ ಇದು ಸಿ ಒ ಎಚ್, ಇದೇನಪ್ಪ ಅಂದರೆ C O H C O H carboxylic ಆಮ್ಲ, ಹೌದಾ? ಹಾಗಾದ್ರೆ ಕಾರ್ಬಾಕ್ಸಿಲಿಕ್ ಆಮ್ಲ ನೋಯಿಕ್ ಅಂತ ಪ್ರತ್ಯಯದಿಂದ ಹೆಸರಿಸ್ತೀವಿ, ಹೌದಾ? ಯಾವ ಪ್ರತ್ಯಯ? ನೋಯಿಕ್ ಅನ್ನೋ ಪ್ರತ್ಯಯದಿಂದ ಹೆಸರಿಸ್ತೀವಿ. ಹಾಗಾದ್ರೆ ಎಷ್ಟು ಕಾರ್ಬನ್ ಇದಾವೆ? ಮೂರು ಕಾರ್ಬನ್ ಇದಾವೆ. ಮೂರು ಕಾರ್ಬನ್ ಅಂದರೆ ಪ್ರೊಪೇನ್, ಪ್ರೊಪೇನ್ ನೋಯಿಕ್. ಹಾಗಾದರೆ ಮೊದಲನೇ ಉತ್ತರ, ಕೆಳಗಿನ ರಚನೆಗಳನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಮೊದಲನೇದು ಏನಪ್ಪ ಅಂದರೆ ಪ್ರೊಫೆನೋಯಿಕ್ ಆಮ್ಲ. ಇಲ್ಲಿ ನೀಟಾಗಿ ಬರೆಯೋಕ್ಕಾಗಲ್ಲ, ನಾನು ಮೊದಲೇ ಹೇಳ್ತೀನಿ, ಆದರೂ ಪ್ರೊಫೆನೋಯಿಕ್ ಆಮ್ಲ ಇದು ಒಂದನೇ ಉತ್ತರ ಆಯಿತು. ಇನ್ನು ಎರಡನೇದು ಏನಪ್ಪ ಅಂದರೆ ಸ್ಟ್ರಕ್ಚರ್ ನೋಡ್ರಿ, ಕಾರ್ಬನ್ ಎಷ್ಟಿದಾವ? ಮೂರು ಕಾರ್ಬನ್ ಇದಾವೆ. ಆಮೇಲೆ ನಡುವೆ ಒಂದು ದ್ವಿಬಂಧ ಇದೆ, ನಡುವೆ ಒಂದು ಏನಿದೆ? ದ್ವಿಬಂಧ ಇದೆ. ಹಾಗಾದರೆ ನೋಡ್ರಿ, ಕಾರ್ಬನ್ನು ನಾಲ್ಕಿದಾವೆ. ನಾಲ್ಕು ಕಾರ್ಬನ್ನು ಏಕಬಂಧ ಹೊಂದಿದರೆ ಅಲ್ಕೇನ್ಗಳು, ದ್ವಿಬಂಧ ಹೊಂದಿದರೆ ಅಲ್ಕೀನ್ಗಳು, ತ್ರಿಬಂಧ ಹೊಂದಿದರೆ ಅಲ್ಕೈನ್ಗಳಂತ ಕೊಡ್ತಿದೆ. ಹಂಗಾರೆ ಇಲ್ಲಿ ದ್ವಿಬಂಧ ಇದೆ. ಕಾರ್ಬನ್ ಎಷ್ಟಿದಾವೆ? ನಾಲ್ಕು. ಹಂಗಾರೆ ಬ್ಯೂಟೇನ್ ಅನ್ನೋ ಪ್ರತ್ಯಯ ಬರ್ತದೆ. ಬ್ಯೂಟೇನ್ ಪ್ಲಸ್ ಈನ್, ಅಲ್ಕೇನ್ಗಳಿಗೆ ಏನ, ಅಲ್ಕೀನ್ಗಳಿಗೆ ಈನ, ಅಲ್ಕೈನ್ಗಳಿಗೆ ಐನ ಅಂತ ಬರ್ತದೆ. ಹಾಗಾದ್ರೆ ಇಲ್ಲಿ ಬರೋದು ಯಾವತ್ತಪ್ಪ ಅಂದರೆ ಎರಡನೇದು ಬ್ಯೂಟೀನ್. ಎರಡನೇದು ಯಾವುದು? ಬ್ಯೂಟೀನ್. ಇನ್ನು ಮೂರನೇದು ಏನಪ್ಪ ಅಂದರೆ ಕ್ರಿಯಾಗುಂಪನ್ನು ನೋಡ್ರಿ ಇಲ್ಲಿ. ಯಾವುದನ್ನು? ಕ್ರಿಯಾಗುಂಪನ್ನು. ಕ್ರಿಯಾಗುಂಪು ಓ ಎಚ್ ಇದೆ, ಹೌದಾ? ಆಮೇಲೆ C two H five O H, ಇದನ್ನು ಈಥೈಲ್ ಆಲ್ಕೋಹಾಲ್ ಅಂತ ಕರಿಬೋದು ಅಥವಾ ಏನು ಕರಿಬೋದು? ಎಥನಾಲ್. ಮೂರನೇ ಆನ್ಸರ್. ಯಾಕಂದರೆ ಓ ಎಚ್ ಕ್ರಿಯಾಗುಂಪು, ಓ ಎಚ್ ಆಲ್ಕೋಹಾಲ್ಗಳು, ಹೌದಾ? ಹಂಗಾರೆ ನಾಲ್ ಅನ್ನೋ ಪ್ರತ್ಯಯ ಬರ್ತದೆ, ನಾಲ್ ಎಥೆನಾಲ್ ಅಥವಾ ಈಥೈಲ್ ಆಲ್ಕೋಹಾಲ್, ಎರಡು ಒಂದೇ. ನೆಕ್ಸ್ಟ್ ನಾಲ್ಕನೇದು. ನಾಲ್ಕನೇದು ನೋಡ್ರಿ, ತ್ರೀ ಬಂಧ ಇದೆ. ತ್ರೀ ಬಂಧ ಇದ್ರೆ ಅಂತ ಹೇಳಿದ್ದೀನಿ? ಐನ್ ಅಂತ ಹೇಳಿದ್ದೀನಿ. ಎಷ್ಟು ಕಾರ್ಬನ್ ಇದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಅಂದರೆ ಪೆಂಟ್ ಅಂತ ಪ್ರತ್ಯಯ ಬರ್ತದೆ. ಹಂಗಾರೆ ಪೆಂಟ್ ಪ್ಲಸ್ ಐನ್ ಪೆಂಟೈನ್. ಯಾವುದು? ಪೆಂಟೈನ್, ಹೌದಾ? ಇದೇನಪ್ಪ ಅಂದರೆ ಎರಡು ಅಂಕಕ್ಕೆ ಒಂದು ಪ್ರಶ್ನೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕ್ವಶನ್ ನಂಬರ್ ಟ್ವೆಂಟಿ ಒನ್ ಏನು ಕೇಳಿದಾರಪ್ಪ ಅಂದರೆ, ಥರ್ಮೈಟ್ ಕ್ರಿಯೆಯು ರೈಲ್ವೆ ಹಳಿಗಳನ್ನು ಜೋಡಿಸಲು ಉಪಯುಕ್ತವಾಗಿದೆ ಏಕೆ? ಈ ಹೇಳಿಕೆಯನ್ನು ವಿವರಣೆಯೊಂದಿಗೆ ಸ್ಪಷ್ಟ ಸ್ಪಷ್ಟೀಕರಿಸಿ ಅಂತ. ಇದನ್ನು ನಾನು ಬರೆದು ಹೇಳೋದಿಲ್ಲ, ಆದರೆ ಆಡಿಯೋ ರೂಪದಲ್ಲಿ ಹೇಳ್ತೀನಿ. ನೀವು ಕ್ವಶನ್ ಪೇಪರ್ ಬಿಡಬೇಕು ಬಿಡಿಸ್ಬೇಕಾದ್ರೆ ಏನು ಪಾಸ್ ಮಾಡಿಬಿಟ್ಟು ಪಾಸ್ ಮಾಡಿಬಿಟ್ಟು ಬರ್ಕೋಬೇಕು. ನೋಡ್ರಿ, ಏನಪ್ಪ ಅಂದರೆ ಥರ್ಮೈಟ್ ಕ್ರಿಯೆ ಅತಿ ಬಹಿರುಷ್ಣಕ ಕ್ರಿಯೆ. ಥರ್ಮೈಟ್ ಕ್ರಿಯೆ ಏನು? ಅತಿ ಬಹಿರುಷ್ಣಕ ಕ್ರಿಯೆ, ಹೌದಾ? ಎಕ್ಸೋಥರ್ಮಿಕ್ ರಿಯಾಕ್ಷನ್ ಅದು. ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಬಿಡುಗಡೆಯಾಗುವಂಥ ಉಷ್ಣ, ಹೌದಾ, ಏನಪ್ಪ ಅಂದರೆ ಆಕ್ಸಿಜನ್ನ ಸಂಪರ್ಕದೊಂದಿಗೆ ಕಬ್ಬಿಣವನ್ನು ದ್ರವ ಸ್ಥಿತಿಗೆ ತಂದುಬಿಡ್ತದೆ, ಹೌದಾ? ಏನು ಲೋಹವನ್ನು ದ್ರವಿತ ಸ್ಥಿತಿಗೆ ತರೋದ್ರಿಂದ ನಾವು ರೈಲ್ವೆ ಹಳಿಗಳನ್ನು ಭಾಳ ಸರಾಗವಾಗಿ ಏನು ಮಾಡ್ಬೋದು ಅಂದರೆ ಜೋಡಿಸ್ಬೋದು. ಆದ್ದರಿಂದ ಥರ್ಮೈಟ್ನ ಕ್ರಿಯೆಯು ರೈಲ್ವೆ ಹಳಿಗಳನ್ನು ಜೋಡಿಸಲು ಉಪಯುಕ್ತವಾಗಿದೆ. ಈ ಪ್ರಶ್ನೆ ಉತ್ತರ ಬರಿಬೋದು. ಅಥವಾ ಇನ್ನೊಂದು ಪ್ರಶ್ನೆ ಇಲ್ಲಿದೆ, ಏನು? ಸತುವಿನ ಕಾರ್ಬೋನೇಟು ಮತ್ತು ಸಿನ್ಬಾರ್ ಅದುರುಗಳು ಹುರಿಯುವಿಕೆಯಿಂದ ಅವುಗಳ ಆಕ್ಸೈಡ್ಗಳಿಗೆ ಪರಿವರ್ತಿಸಬಹುದೇ? ನಿಮ್ಮ ಉತ್ತರವನ್ನು ಕಾರಣದೊಂದಿಗೆ ಸಮರ್ಥಿಸಿ ಅಂತ. ಇದು ಡಿಪೆಂಡ್ ಅಪಾನ್ ಏನಪ್ಪ ಅಂದರೆ ಲೋಹ. ನೋಡ್ರಿ, ಈ ಎರಡೂ ಅದಿರುಗಳನ್ನು ಹುರಿವಿಕೆಯಿಂದ ಅವರ ಅವನು ಅವುಗಳ ಆಕ್ಸೈಡ್ಗಳಾಗಿ ಪರಿವರ್ತಿಸಲಿಕ್ಕೆ ಸಾಧ್ಯ ಇಲ್ಲ. ಯಾವ ಸತುವಿನ ಕಾರ್ಬೋನೇಟು ಮತ್ತು ಸಿನ್ಬಾರ್ ಅದಿರುಗಳನ್ನು ಹ್ಞೂ ಡೈರೆಕ್ಟಾಗಿ ಹುರಿಯುವಿಕೆಯಿಂದ ಅವುಗಳ ಆಕ್ಸೈಡ್ಗಳಾಗಿ ಪರಿವರ್ತಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸತು ಮಧ್ಯಮ ಕ್ರಿಯಾಪಟುತ್ವ ಧಾತು. ಕಾರ್ಬೋನೇಟ್ಗಳಿಂದ ಲೋಹಗಳನ್ನು ಉದ್ಧರಿಸೋದಕ್ಕಿಂತ ಆಕ್ಸೈಡ್ಗಳಿಂದ ಉದ್ಧರಿಸೋದು, ಕಾರ್ಬೋನೇಟ್ಗಳಿಂದ ಲೋಹಗಳನ್ನು ಉದ್ಧರಿಸೋದಕ್ಕಿಂತ ಆಕ್ಸೈಡ್ಗಳಿಂದ ಉದ್ಧರಿಸುವುದು ಸುಲಭ. ಆದ್ದರಿಂದ ಅಪಕರ್ಷಿಸುವ ಮೊದಲು ಲೋಹದ ಕಾರ್ಬೋನೇಟ್ಗಳನ್ನು ಲೋಹೀಯ ಆಕ್ಸೈಡ್ಗಳಾಗಿ ಪರಿವರ್ತಿಸಬೇಕು. ಲೋಹದ ಕಾರ್ಬೋನೇಟ್ಗಳನ್ನು ಲೋಹೀಯ ಆಕ್ಸೈಡ್ಗಳಾಗಿ ಮಾಡಬೇಕು, ಪರಿವರ್ತಿಸಬೇಕು. ಇನ್ನು ಸಿನ್ಬಾರು, ಸಿನ್ಬಾರು ಪಾದರಸದ ಸಲ್ಫೈಡ್. ಸಿನ್ಬಾರ್ ಏನಪ್ಪ? ಪಾದರಸದ ಸಲ್ಫೈಡ್. ಪಾದರಸ ಅತ್ಯಂತ ಕಡಿಮೆ ಕ್ರಿಯಾಶೀಲತೆ ಹೊಂದಿದೆ. ಇದರ ಲೋಹದ ಆಕ್ಸೈಡನ್ನು ಕಾಯಿಸುವುದರಿಂದ ಮಾತ್ರ, ಕಾಯಿಸುವುದರಿಂದ ಹುರಿಯುವುದರಿಂದಲ್ಲ, ಕಾಯಿಸುವುದರಿಂದ ಮಾತ್ರ ನಾವು ಏನು ಮಾಡ್ಬೋದಪ್ಪ ಅಂದರೆ ಉದ್ಧರಣ ಕ್ರಿಯೆಗೆ, ಹೌದಾ, ಒಳಪಡಿಸಬಹುದು. ಹಾಗಾದರೆ ಎರಡು ಆನ್ಸರ್ ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಟು, ಕೆಳಗಿನ ಕೋಷ್ಟಕವನ್ನು ಗಮನಿಸಿ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಹೌದಾ, ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಪರಮಾಣು ಧಾತುಗಳನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಹೌದಾ, ಆಮೇಲೆ ಮತ್ತೊಂದು ಕ್ವಶನ್ ಟು ಅಲ್ಲಿ ಕೇಳಿದ್ದಾರೆ. ಏನಪ್ಪ ಅಂದರೆ ಒಂದೊಂದು ಅಂಕಕ್ಕೆದು ಪೊಟ್ಯಾಷಿಯಂ ಆಕ್ಸೈಡ್ನ ಸೂತ್ರ ಕಾರಣದೊಂದಿಗೆ ಬರೀರಿ ಅಂತ ಹೇಳಿದ್ದಾರೆ. ಅಂದರೆ ಮೊದಲನೇ ಪ್ರಶ್ನೆ ಸ್ವಲ್ಪ ಇದನ್ನು ಇಂಗ್ಲೀಷ್ ಮೀಡಿಯಮ್ಗೆ ಕಾನ್ಸೆಪ್ಟ್ ಏನೋ ಕರೆಕ್ಟ್ ಹೇಳಿದೆ, ಆದರೆ ಹೇಳುವಾಗ ಸಣ್ಣ ಮಿಸ್ಟೇಕ್ ಆಯಿತು. ನೋಡಿರಿ, ಬೋರಾನ್ ಯಾವುದು? ಬೋರಾನ್. ಬೋರಾನ್ನ ಪರಮಾಣು ಸಂಖ್ಯೆ ಎಷ್ಟು? ಐದು. One S two, two S two, ಹ್ಞೂ two P one, two P one. ಇನ್ನು ಬೋರಾನ್ ಮುಗಿದ ಮೇಲೆ ಯಾವುದು? ಆಕ್ಸಿಜನ್ ಎಷ್ಟು? ಎಂಟು. One S two, two S two, two P six. ಆಮೇಲೆ ಕಾರ್ಬನ್ ಎಷ್ಟು? ಆರು. One S two, two S two, two P two. ಹಾಗಾದರೆ ಈ ಮೂರೂ ಧಾತುಗಳನ್ನು ಗಮನಿಸಿದಾಗ ಲಿಥಿಯಮ್ಮು ಏನಪ್ಪ ಅಂದರೆ ಒನ್ ಎಸ್ ಟು, ಲಿಥಿಯಮ್ದು ಮೂರು ಇರೋದ್ರಿಂದ one S two, two S two, two P one, two P one. ಇಲ್ಲೂ ಎರಡು ಕವಚಗಳಿದಾವೆ, ಇಲ್ಲೂ ಎರಡು ಕವಚಗಳಿದಾವೆ, ಇಲ್ಲೂ ಎರಡು ಕವಚಗಳಿದಾವೆ, ಇಲ್ಲೂ ಎರಡು ಕವಚಗಳಿದಾವೆ. ಹೌದಾ? ಹೈಯೆಸ್ಟ್ ಎನರ್ಜಿ ಲೆವೆಲ್ ಅಂತ ಏನು ಕರಿತೀವಲ್ಲ, ಹೌದಾ? ಸೆಲ್ಸ್ ಸಂಖ್ಯೆ ಎರಡಿರೋದ್ರಿಂದ ನಾಲ್ಕು ಧಾತುಗಳು ಒಂದೇ ರೀತಿಯ ಕವಚವನ್ನು ಹೊಂದಿದಾವೆ. ಹಾಗಾದರೆ ಇದರಲ್ಲಿ ಯಾವುದು ದೊಡ್ಡದು ಯಾವುದು ಚಿಕ್ಕದು ಅಂತ ಡಿಸೈಡ್ ಮಾಡಬೇಕಾಗ್ತದೆ. ನೋಡ್ರಿ, ಹೊರ ಕವಚದಲ್ಲಿ ಲಿಥಿಯಮಲ್ಲಿ ಎರಡು ಇಲೆಕ್ಟ್ರಾನ್ಗಳಿದಾವೆ. ಬೋರಾಮನಲ್ಲಿ ಏನಪ್ಪ ಅಂದ್ರೆ ಮೂರು ಇಲೆಕ್ಟ್ರಾನ್ಗಳಿದಾವೆ. ಆಕ್ಸಿಜನ್ನಲ್ಲಿ ಎಂಟು ಇಲೆಕ್ಟ್ರಾನ್ಗಳಿದಾವೆ. ಕಾರ್ಬನ್ನಲ್ಲಿ ನಾಲ್ಕು ಇಲೆಕ್ಟ್ರಾನ್ ಇದಾವೆ. ಹಂಗಾರೆ ಹೆಚ್ಚು ಯಾವುದ್ರಲ್ಲಿದಾವ? ಆಕ್ಸಿಜನ್ನಲ್ಲಿದಾವೆ. ಆಕ್ಸಿಜನಲ್ಲಿ ಹೆಚ್ಚಿರೋದ್ರಿಂದ ನಾನು ಈಗಾಗಲೇ ಒಂದು ಕಾನ್ಸೆಪ್ಟ್ ಹೇಳಿದ್ದೀನಿ. ಏನಪ್ಪ ಅಂದರೆ ಕವಚಗಳ ಸಂಖ್ಯೆ ಸೇಮ್ ಆದಾಗ ಮೊದಲನೇ ಕವಚದಲ್ಲಿ ಎರಡು, ಆಕ್ಸಿಜನ್ನಲ್ಲಿ ಎರಡನೇ ಕವಚದಲ್ಲಿ ಎಷ್ಟಿದಾವೆ ಅಂತ ಹೇಳಿದೆ, two S two two P six ಎಂಟು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಹಾಗಾದರೆ ಎಷ್ಟು ಇಲೆಕ್ಟ್ರಾನ್ಗಳ ಸಂಖ್ಯೆ ಹೆಚ್ಚಾಗ್ತದೋ ಅಷ್ಟು ಏನಪ್ಪ ಅಂದರೆ ಧನ ಅಯಾನುಗಳು ಮತ್ತು ಋಣ ಅಯಾನುಗಳು, ಏನು ಪ್ರೋಟಾನು ಮತ್ತು ಇಲೆಕ್ಟ್ರಾನ್ ನಡುವಿನ ಆಕರ್ಷಣೆ ಹೆಚ್ಚಾಗಿ ಈ ಪರಮಾಣು ಗಾತ್ರ ಇನ್ನೂ ಕುಸೀತದೆ, ಒಳಗೆ ಬರ್ತದೆ. ಹಾಗಾದರೆ ಇಲ್ಲಿ ಅತ್ಯಂತ ಚಿಕ್ಕ ಪರಮಾಣು ಯಾವುದಪ್ಪ ಅಂದ್ರೆ ಆಕ್ಸಿಜನ್. ನಾನು ಅಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡಿದೆ, ಬೋರಾನ್ ಅಂತ ಹೇಳಿದೆ. ಯಾಕಂದರೆ ಎಲ್ಲದರ ಕವಚ ಸೇಮ್ ಇದ್ದಾಗ ಎಲೆಕ್ಟ್ರಾನ್ಗಳ ಸಂಖ್ಯೆ ಹೆಚ್ಚಾದಾಗ ಎಲೆಕ್ಟ್ರಾನ್ಗಳ ಸಂಖ್ಯೆ ಹೆಚ್ಚಾಗೋದ್ರಿಂದ ಪ್ರೋಟಾನ್ ಮತ್ತು ಇಲೆಕ್ಟ್ರಾನ್ಗಳ ನಡುವಿನ ಆಕರ್ಷಣೆ ಏನೈತಲ್ಲ ಅದು ಹೆಚ್ಚಾಗಿ ಧಾತು ಮತ್ತೊಂದು ಸ್ವಲ್ಪ ಕುಸಿದು ಚಿಕ್ಕದಾಗ್ತದೆ, ಕಂಪ್ರೆಷನ್ಗೊಳಗಾಗ್ತದೆ, ಸಂಕೋಚನೆಗೆ ಒಳಗಾಗ್ತದೆ, ಸಂಕೋಚನೆಗೆ ಒಳಗೆ ಮತ್ತಿಷ್ಟು ಚಿಕ್ಕದಾಗ್ತದೆ. ಅಂದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಏನು ಬೋರಾನ್ ಅಂತ ಹೇಳಿದಿಲ್ಲ, ಅದು ಆನ್ಸರ್ ರಾಂಗ್ ಇದೆ, ಹೌದಾ? Oxygen right answer. ಆಮೇಲೆ ಪೊಟ್ಯಾಷಿಯಮ್ ಅಂತೂ ಅತ್ಯಂತ ದೊಡ್ಡದದು, ಯಾಕಂದರೆ ಮೂರನೇ ಕವಚ ಬರ್ತದೆ ಅದು. ನೋಡ್ರಿ, ಹತ್ತೊಂಬತ್ತು ಪರಮಾಣು ಸಂಖ್ಯೆ ಎಷ್ಟು? ಹತ್ತೊಂಬತ್ತು. One S two, two S two, two P six, three S two, three P six, four S one. ಎಷ್ಟು ಕವಚಗಳು ಬಂದು? ನಾಲ್ಕು. ಇವೆಲ್ಲ ಧಾತುಗಳಿಗೆ ಹೋಲಿಸಿದ್ರೆ ಕವಚಗಳ ಸಂಖ್ಯೆ ನೋಡ್ರಿ, ಒಂದು ಒಂದನೇ ಕವಚ, ಎರಡನೇ ಕವಚ, ಮೂರನೇ ಕವಚ, ನಾಲ್ಕನೇ ಕವಚ. ಇಲ್ಲಿ ಮಾತ್ರ ಎರಡೇದ ಉಳಿದ ಎಲ್ಲ ಧಾತುಗಳಲ್ಲಿ. ಅಲ್ಲಿ ಇಲ್ಲಿ ಎಷ್ಟಿದಾವೆ? ನಾಲ್ಕು ಕವಚಗಳು. ಹಂಗಾರೆ ಅತ್ಯಂತ ದೊಡ್ಡ ಪರಮಾಣು ಯಾವುದಪ್ಪ ಅಂದರೆ ಪೊಟ್ಯಾಷಿಯಮು, ಅತ್ಯಂತ ಚಿಕ್ಕ ಪರಮಾಣು ಯಾವುದಪ್ಪ ಅಂದರೆ ಆಕ್ಸಿಜನ್. ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ, ಹೌದಾ? ಅತಿ ಚಿಕ್ಕ ಪರಮಾಣು ಆಕ್ಸಿಜನ್, ಅತಿ ದೊಡ್ಡ ಪರಮಾಣು ಪೊಟ್ಯಾಷಿಯಂ. ಇನ್ನು potassium oxide K two O. ಯಾಕೆ ಕೆ ಟು ಓಪ ಅಂದರೆ ಪೊಟ್ಯಾಷಿಯಮ್ಮು ಒಂದನೇ ಗುಂಪಿನ ಧಾತು, ಅದರ ವೆಲನ್ಸಿ ಎಷ್ಟಪ್ಪ ಅಂದರೆ ಒಂದು ಪ್ಲಸ್ ಒಂದು, ಹೌದಾ? ಅದರ ವೆಲನ್ಸಿ ಎಷ್ಟು? ಪ್ಲಸ್ ಒಂದು. ಆಮೇಲೆ ಆಕ್ಸಿಜನ್, ಆಕ್ಸಿಜನ್ನ ವೆಲನ್ಸಿ ಎಷ್ಟು? ಮೈನಸ್ ಎರಡು, ಮೈನಸ್ ಎರಡು. ಹಾಗಾದರೆ ಆಕ್ಸಿಜನ್ ಯಾವಾಗಲೂ ಬಂಧ ಏರ್ಪಡಿಸ್ಬೇಕಾದ್ರೆ ಎರಡು ಇಲೆಕ್ಟ್ರಾನ್ಗಳನ್ನು ಪಡ್ಕೊಳ್ತದ. ಲೋಹ ಆಗಿದ್ದು ಎರಡು ಇಲೆಕ್ಟ್ರಾನ್ ಕೊಡಬೇಕಂದ್ರೆ ಏನು ಮಾಡಬೇಕು? ಈ ಎರಡು ಪೊಟ್ಯಾಷಿಯಮ್ಗಳು ಒಂದು ಆಕ್ಸಿಜನ್ ಜೊತೆ ವರ್ತಿಸಬೇಕಾಗ್ತದೆ. ಅದಕ್ಕೆ ಕೆ ಟು ಓ. ಅವ್ರು ಏನು ಕೇಳಿದ್ರಲ್ಲಿ? ಕಾರಣದೊಂದಿಗೆ ಸಮರ್ಥಿಸಿ ಅಂತ. ಪೊಟ್ಯಾಷಿಯಂನ ವೆಲನ್ಸಿ ಪ್ಲಸ್ ಒಂದು, ಆಕ್ಸಿಜನ್ನ ವೆಲನ್ಸಿ ಮೈನಸ್ ಎರಡು, ಹೌದಾ? ಒಂದು ಆಕ್ಸಿಜನ್ ಎರಡು ಪೊಟ್ಯಾಷಿಯಮ್ಗಳಿಂದ ಎಲೆಕ್ಟ್ರಾನನ್ನು ಪಡ್ಕೊಂಡು ಲೋಹ ಕೊಡ್ತದ, ಅಲೋಹ ಇಸ್ಕೊಳ್ತದ, ಹೌದಾ? ಪಡ್ಕೊಂಡು ಬಂಧವನ್ನು ಏರ್ಪಡಿಸೋದ್ರಿಂದ ಕೆ ಟು ಓ ಅಂತ ನಾವು ಹೇಳ್ಬೋದು ಇಲ್ಲಿ, ಹೌದಾ? ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪರ್ಯಾಪ್ತ ಸಂಯುಕ್ತಗಳು ಎಂದರೇನು? ಪರ್ಯಾಪ್ತ ಯಾವ ಕಾರ್ಬನ್ನ ಸಂಯುಕ್ತಗಳು ಏಕಬಂಧವನ್ನು ಹೊಂದಿರ್ತಾವ, ಹೌದಾ? ಅವುಗಳ ನಡುವೆ ಏಕಬಂಧ ಇರ್ತದ ಅಥವಾ ಏಕ ಸಹವೆಲೆನ್ಸಿಯ ಬಂಧ ಇರ್ತದ, ಅಂತಹ ಕಾರ್ಬನ್ ಸಂಯುಕ್ತಗಳನ್ನು ನಾವು ಪರ್ಯಾಪ್ತ ಸಂಯುಕ್ತಗಳು ಅಂತ ಕರಿತೀವಿ. ಒಂದಕ್ಕಕ್ಕೆ ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ ಅಂತ ಕೇಳಿದ್ದಾರೆ. ಮೊದಲನೇದು ಅನುರೂಪ ಶ್ರೇಣಿ. ಅನುರೂಪ ಶ್ರೇಣಿ ಒಂದೇ ಕ್ರಿಯಾ ಗುಂಪು ಕಾರ್ಬನ್ ಸರಪಳಿಯಲ್ಲಿನ ಹೈಡ್ರೋಜನನ್ನು ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳ ಸರಣಿಯನ್ನು ಅನುರೂಪ. ಈಗ ಏನಪ್ಪ ಅಂದರೆ ಕಾರ್ಬನ್ ಸಂಯುಕ್ತಗಳ ನಡುವಿನ ವ್ಯತ್ಯಾಸ ಸಿ ಎಸ್ ಟು ಆಗಿದ್ದರೆ ಅದನ್ನು ಅನುರೂಪ ಸಿಂಪಲ್ ಆಗಿ ಹೇಳ್ಬೋದು. ಅಥವಾ ಒಂದು ಕ್ರಿಯಾ ಗುಂಪಿದೆ, ಆ ಕಾರ್ಬನ್ ಸಂಯುಕ್ತಗಳ ನಡುವಿನ ಹೈಡ್ರೋಜನ್ ಸ್ಥಾನಪಲ್ಲಟಗೊಳಿಸ್ತಾ ಇದ್ದೀವಿ. ಸ್ಥಾನಪಲ್ಲಟಗೊಳಿಸಿದಾಗ ಸಿ ಎಚ್ ಟು ಅನ್ನು ಸ್ಥಾನಪಲ್ಲಟಗೊಳಿಸಿದಾಗ ಮುಂದಿನ ಸಂಯುಕ್ತ ಸಿಗ್ತಾ ಇದೆ, ಅನುರೂಪ ಒಂದಾದ ನಂತರ ಒಂದು ಅನುರೂಪವಾಗಿ ಸಿಗ್ತಾ ಇದೆ ಅಂದರೆ ಅದನ್ನು ಅನುರೂಪ ಶ್ರೇಣಿಗಳು ಅಂತ ಕರಿತೀವಿ. ಇನ್ನು ಎಸ್ಟರ್, ಎಸ್ಟರ್ ಡೆಫಿನೇಷನ್ ಕೇಳಿದ್ದಾರೆ. ಎಥನೋಯಿಕ್ ಆಮ್ಲಗಳು ಎಥನಾಲ್ನೊಂದಿಗೆ ವರ್ತಿಸಿದಾಗ ಏನು ಮಧುರ ಸುವಾಸನೆಯುಳ್ಳಂತಹ ಉತ್ಪನ್ನಗಳನ್ನು ಕೊಡ್ತಾವ, ಆ ಉತ್ಪನ್ನಗಳನ್ನು ಕೊಡುವಂಥ ಪ್ರಕ್ರಿಯೆಗೆ ಎಸ್ಟರೀಕರಣ ಅಂತ ಕರೀತಾರೆ. ಆಮೇಲೆ ಸಿಗ್ ಅಲ್ಲಿ ಸಿಗುವಂಥ ಏನು ಉತ್ಪನ್ನ ಇದೆಯಲ್ಲ ಅದನ್ನು ಎಸ್ಟರ್ ಅಂತ ಕರಿತೀವಿ. ಅದನ್ನೇನು ಕರಿತೀವಿ? ಎಸ್ಟರ್ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಕ್ವಶನ್, ಇದೇ ಕ್ವಶನ್ಗೆ ಆರ್ ಟೈಪ್ ಕ್ವಶನ್ ಇದೆ. ಏನಪ್ಪ ಅಂದರೆ ಮಿಸೆಲ್ಗಳು ಎಂದರೇನು? ನೋಡ್ರಿ, ಹೈಡ್ರೋಕಾರ್ಬನ್ ಸಾರಿ ವೆರಿ ಸಾರಿ ನಾವು ಮಾರ್ಜಕ ಅಂತ ಏನು ಕರಿತೀವಿ ಅಥವಾ ಸಾಬೂನು ಅಂತ ಕರಿತೀವಿ. ಆ ಸಾಬೂನು ಅಥವಾ ಮಾರ್ಜಕದಲ್ಲಿ ಎರಡು ತುದಿಗಳನ್ನು ಹೊಂದಿದ್ದು, ಒಂದು ಅಯಾನಿಕ ತುದಿ, ಇನ್ನೊಂದು ಉದ್ದ ಸರಪಳಿಯ ಹೈಡ್ರೋಕಾರ್ಬನ್ನ ತುದಿ ಅಥವಾ ಏನೋ ನೈಸರ್ಗಿಕ ಆಮ್ಲಗಳ ತುದಿ ಅಂತ ಹೇಳ್ಬೋದು. ಹಾಗಾದರೆ ಅಲ್ಲೇನಾಗ್ತದಪ್ಪ ಅಂದರೆ ಸಾಬೂನಿನ ಅಣುಗಳ ಅಯಾನಿಕ ತುದಿ ನೀರಿನೊಂದಿಗೆ ವರ್ತಿಸ್ತದ, ಕಾರ್ಬನ್ ಸರಪಳಿಯ ತುದಿ ಬಟ್ಟೆಯಲ್ಲಿರುವಂಥ ಎಣ್ಣೆಯೊಂದಿಗೆ ವರ್ತಿಸಿ ದುಂಡಾದ ಒಂದು ರಚನೆಯನ್ನು ಉಂಟು ಮಾಡ್ತವೆ. ಆ ದುಂಡಾದ ರಚನೆ, ಹೌದಾ, ನೀರಿನಲ್ಲಿ ಎಮಲ್ಷನನ್ನು ಉಂಟು ಮಾಡ್ತದೆ. ಆ ದುಂಡಾದ ರಚನೆಯನ್ನೇ ಮಿಸೆಲ್ ಅಂತ ಕರಿತೀವಿ. ಏನಂತ ಕರಿತೀವಿ? ಮಿಸೆಲ್ ಅಂತ ಕರಿತೀವಿ. ಇನ್ನು ಕ್ವಶನ್ ಬಿ, ಸಹವೆಲೆನ್ಸಿಯ ಬಂಧ ಎಂದರೇನು ಅಂತ ಕೇಳಿದ್ದಾರೆ. ಹಾಗಾದ್ರೆ ವೆರಿ ಸಿಂಪಲ್ ಆಗಿ ನಾನು ಅಯಾನಿಕ ಬಂಧ, ಎಲೆಕ್ಟ್ರಾನ್ ಕೊಡುವಿಕೆ ತೆಗೆದುಕೊಳ್ಳುವಿಕೆ, ಎಲೆಕ್ಟ್ರಾನ್ ವರ್ಗಾವಣೆಗೆ ಮೂಲಕ ಉಂಟಾಗುವಂಥ ಬಂಧವನ್ನು ಅಯಾನಿಕ ಬಂಧ ಅಂತ ಕರಿತೀವಿ. ಆಮೇಲೆ ಎಲೆಕ್ಟ್ರಾನ್ ಹಂಚಿಕೆ, ಕೊಡೋದು ಇಲ್ಲ ತಗೋದು ಇಲ್ಲ, ಹೌದಾ? ಎಲೆಕ್ಟ್ರಾನ್ಗಳ ಹಂಚಿಕೆ ಮೂಲಕ ಉಂಟಾಗುವಂಥ ಎರಡು ಧಾತುಗಳ ಪರಮಾಣುಗಳ ಹೊರಕವಚದಲ್ಲಿರುವಂಥ ಎಲೆಕ್ಟ್ರಾನ್ಗಳು ಹಂಚಿಕೊಳ್ಳೋದ್ರ ಮೂಲಕ ಏನಾದರೂ ಬಂಧ ಉಂಟಾಗ್ತಾ ಇದ್ರೆ ಅಂಥ ಬಂಧವನ್ನು ಸಹವೆಲೆನ್ಸಿಯ ಬಂಧ ಅಂತ ಕರಿತೀವಿ. ಹಾಗಾದರೆ ಸಹವೆಲೆನ್ಸಿಯ ಸಂಯುಕ್ತಗಳ ಎರಡು ಗುಣಲಕ್ಷಣಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಸಯ ಸಹವೆಲೆನ್ಸಿಯ ಸಂಯುಕ್ತಗಳು ಕಡಿಮೆ ದ್ರವಣ ಬಿಂದು ಮತ್ತು ಕುದಿಯುವ ಬಿಂದುಗಳನ್ನು ಹೊಂದಿರ್ತವೆ. ಆಮೇಲೆ ಸಾಮಾನ್ಯವಾಗಿ ವಿದ್ಯುತ್ತಿನ ದುರ್ಬಲ ವಾಹಕಗಳು, ಆಮೇಲೆ ನೀರಿನಲ್ಲಿ ಕರಗೋದಿಲ್ಲ, ಆದರೆ ಸಾವಯವ ದ್ರಾವಕಗಳಲ್ಲಿ ಸಹವೆಲೆನ್ಸಿಯ ಸಂಯುಕ್ತಗಳು ಕರಗ್ತಾವ, ಹೌದಾ? ಏನು ಉಷ್ಣ ಅವಾಹಕಗಳು ಕೂಡ ಹೌದು, ವಿದ್ಯುತ್ ಅವಾಹಕಗಳು ಕೂಡ ಹೌದು. ಇನ್ನು ಇದೇನಪ್ಪ ಅಂದರೆ guarantee question, every year maximum ಕೇಳಿ ಕೇಳ್ತಾರೆ ಇದನ್ನು. ಲೋಹದ ಮೇಲೆ ಹಬೆಯ ವರ್ತನೆಯ ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬಿಡಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಏನು ಮಾಡಬೇಕು? ಒಂದು ಬುನ್ಸೆನ್ ಬರ್ನರ, ಹೌದಾ? ಆಮೇಲೆ ಒಂದು ಟೆಸ್ಟ್ ಟ್ಯೂಬ, ಏನು ಟೆಸ್ಟ್ ಟ್ಯೂಬ, ಆಮೇಲೆ ಆ ಟೆಸ್ಟ್ ಟ್ಯೂಬ್ಗೆ ಏನು ಮಾಡಬೇಕಪ್ಪ ಅಂದರೆ ಒಂದು ಸ್ಟ್ಯಾಂಡ. ಸಿಂಪಲ್ಲಾಗಿ ಡಯಾಗ್ರಾಮ್ ತೆಗಿಬೋದು, ಯಾವ ರೀತಿಯಾಗಿ ತೆಗಿಬೋದು ಅನ್ನೋದು ಹೇಳ್ತಾ ಇದ್ದೀನಿ ನಾನು ಅಷ್ಟೆ. ಆಮೇಲೆ ರಬ್ಬರ್ ಕಾರ್ಕ, ಇದೇನಪ್ಪ ಅಂದರೆ ಡೆಲಿವರಿ ಟ್ಯೂಬ, ಹೌದಾ? ನಿರ್ಗಮನ ನಳಿಕೆ ಅಂತ ಕರಿತೀವಿ. ಇಲ್ಲಿ ಏನಪ್ಪ ಅಂದರೆ ಒಂದು ಪಾತ್ರೆ, ಪಾತ್ರೆಯಲ್ಲಿ ವೆರಿ ಸಾರಿ ಓಕೆ ಇರಲಿ, ಇದೇನಪ್ಪ ಅಂದ್ರೆ ಬುನ್ಸೆನ್ ಬರ್ನರ. ಇಲ್ಲಿ ಏನು ಮಾಡಿದ್ದೀವಿ ಅಂದರೆ ಲೋಹದ ಚದುರು ಇಟ್ಟಿದ್ದೀವಿ. ಇಲ್ಲಿ ಏನು ಮಾಡಿದ್ದೀವಪ್ಪ ಅಂದರೆ ಗಾಜಿನ ನೂಲಿನ ಉಂಡೆಯನ್ನು ಇಟ್ಟಿದ್ದೀವಿ. ಇದರಲ್ಲಿ ನೀರಿದೆ. ಆಮೇಲೆ ಸ್ಟ್ಯಾಂಡ ಸ್ಟ್ಯಾಂಡ ಆಮೇಲೆ ಡೆಲಿವರಿ ಟ್ಯೂಬ, ಪಾತ್ರೆ, ಹೌದಾ? ಪಾತ್ರೆಯಲ್ಲಿ ದ್ರಾವಣ, ತಲೆ ಕೆಳಗಾಗಿ ಇಟ್ಟಂತಹ ಟೆಸ್ಟ್ ಟ್ಯೂಬ. ಹೆಂಗೆಂಗೆ ನಾವು ನೂಲಿನ ಉಂಡೆಯನ್ನು ಕಾಯಿಸ್ಲಿಕ್ಕೆ ಪ್ರಾರಂಭಿಸ್ತೀವಿ, ಇಲ್ಲಿರುವಂತಹ ಲೋಹ ವರ್ತಿಸಿ ಹೈಡ್ರೋಜನ್ ಎಲ್ಲ ಬಿಡುಗಡೆ ಆಗ್ತದೆ. ಬಿಡುಗಡೆ ಆದಂಥ ಹೈಡ್ರೋಜನ್ ಎಲ್ಲ ಗುಳಿಗಳನ್ನು ಬಿಡುಗಡೆ ಮಾಡ್ತದೆ. ಇಲ್ಲೇನಪ್ಪ ಅಂದರೆ ಹೈಡ್ರೋಜನ್ ಕಲೆಕ್ಟ್ ಆಗ್ತದೆ, ಹೌದಾ? ಇಷ್ಟೇನಪ್ಪ ಅಂದರೆ ಇದನ್ನು ಮತ್ತೆ ಹೋಲ್ಡ್ ಮಾಡಲಿಕ್ಕೆ ಒಂದು ಸ್ಟ್ಯಾಂಡ್ ತೋರಿಸ್ಬೇಕಿಲ್ಲಿ. ಒಂದು ಸಿಂಪಲಾಗಿ ನಾನು ಡಯಾಗ್ರಾಮನ್ನು ಡ್ರಾ ಮಾಡ್ತಿದ್ದೀನಿ. ನೀವೇನು ಮಾಡ್ಬೋದು ಅಂದರೆ ಕಾನ್ಸೆಪ್ಟ್ ಗೊತ್ತಿದ್ದರೆ ಯಾವ ರೀತಿಗೆ ಯಾವ ವಸ್ತುಗಳು ಬರ್ತಾವೆ, ಹೌದಾ? ಲೋಹ ಎಲ್ಲಿರ್ತದೆ, ಏನು ನೀರಿನಲ್ಲಿ ಅದ್ದಿದಂಥ ಗಾಜಿನ ನೂಲು ಎಲ್ಲಿರ್ತದೆ, ಸ್ಟ್ಯಾಂಡ್ ಎಲ್ಲಿ ಬರ್ತದೆ, ಆಮೇಲೆ ದ್ರಾವಣದ ಪಾತ್ರೆ, ತಲೆ ಕೆಳಗಾಗಿ ಇಟ್ಟಂಥ ಏನಪ್ಪ ಅಂದರೆ ಟೆಸ್ಟ್ ಟ್ಯೂಬ, ಹೈಡ್ರೋಕ್ಲೋರಿಕ್ ಸಾರಿ ಹೈಡ್ರೋಜನ್ ಬಿಡುಗಡೆ ಆದಂಥ ಇಲ್ಲ ಇಲ್ಲಿ ಸಂಗ್ರಹ ಆಗಿರ್ತದೆ ನೋಡ್ರಿ ಇಲ್ಲಿ. ಅದನ್ನು ತೋರಿಸಿದ್ರೆ ಮುಗೀತು ಈ ಡಯಾಗ್ರಾಮ್, ಎರಡು ಅಂಕ ಫಿಕ್ಸ್. ಇನ್ನು question number twenty five question number twenty five question number twenty five ಈ ಕೆಳಗಿನ ರಾಸಾಯನಿಕ ಕ್ರಿಯೆಯಲ್ಲಿ ಯಾವ ಕ್ರಿಯೆಯು ಜಲವಿಲೀನಗೊಳ್ಳದ ಪ್ರಕ್ಷೇಪವು ಉಂಟಾಗುತ್ತದೆ ವಿವರಿಸಿ. ಎರಡೂ ಕ್ರಿಯೆಗಳಲ್ಲಿ ಉಂಟಾದ ಜಲವಿಲೀನಗೊಳ್ಳುವ ಉತ್ಪನ್ನಗಳು ಯಾವುವು? ಜಲವಿಲೀನಗೊಳ್ಳುವ ಉತ್ಪನ್ನಗಳನ್ನು ಕೇಳಿದ್ದಾರೆ. ಹಾಗಾದರೆ ಈ ಎರಡೂ ರಾಸಾಯನಿಕ ಕ್ರಿಯೆಗಳನ್ನು ಮೊದಲು ಬರಿಬೇಕು. ಯಾವುದು? Sodium sulphate N A two S O four ಯಾವುದರೊಂದಿಗೆ ವರ್ತಿಸ್ತಾ ಇದೆ? Barium chloride B A C L two ವರ್ತಿಸಿ ಏನು ಕೊಡ್ತಾ ಇದೆ? ಬೇರಿಯಂ ಸಲ್ಫೇಟ ಪ್ಲಸ್ ಮತ್ತೇನು? ಸೋಡಿಯಂ ಕ್ಲೋರೈಡ್. ಇದನ್ನು ಬ್ಯಾಲೆನ್ಸ್ ಮಾಡಬೇಕು. ನಾ ಬ್ಯಾಲೆನ್ಸ್ ಮಾಡಿಲ್ಲ. ನಾನು ರಾಸಾಯನಿಕ ಕ್ರಿಯೆಗಳನ್ನು ಏನಪ್ಪ ಅಂದರೆ ಯಾವ ರೀತಿಯಾಗಿ ಸರಿದೂಗಿಸೋದು ವೆರಿ ಸಿಂಪಲ್ ವೇಯಲ್ಲಿ ಮತ್ತು ಏನಪ್ಪ ಅಂದರೆ ಫಾಸ್ಟಾಗಿ ಅನ್ನೋದನ್ನು ಒಂದು ಸೆಪ್ರೇಟ್ ಕ್ಲಿಪ್ ಮಾಡಿದ್ದೀನಿ. ನೀವು ಹೋಗಿ ಪ್ಲೇಲಿಸ್ಟಲ್ಲಿ ನೋಡ್ಕೋಬಹುದು. ಹಾಗಾದರೆ ಇದು ಒಂದನೇ ರಿಯಾಕ್ಷನ್ ಆಯಿತು. ಇನ್ನು ಎರಡನೇ ರಿಯಾಕ್ಷನ್ ಏನಪ್ಪ ಅಂದರೆ ಎರಡನೇ ರಿಯಾಕ್ಷನ್ ಏನಪ್ಪ ಅಂದರೆ ಸತು ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಸತುವಿನ ಕ್ಲೋರೈಡ ಮತ್ತು ಏನಪ್ಪ ಅಂದರೆ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತದೆ. ಹಾಗಾದರೆ ಈ ಎರಡು ರಾಸಾಯನಿಕ ಸಮೀಕರಣಗಳ ಮೊದಲನೇ ಪ್ರಶ್ನೆ ಏನು ಕೇಳಿದಾರೆ ಅವರು? ಮೊದಲನೇ ಪ್ರಶ್ನೆ ಏನು ಕೇಳಿದಾರಪ್ಪ ಅಂದರೆ, ಕೆಳಗಿನ ರಾಸಾಯನಿಕ ಕ್ರಿಯೆಯಲ್ಲಿ ಯಾವ ಕ್ರಿಯೆಯಲ್ಲಿ ಜಲವಿಲೀನಗೊಳ್ಳದ ಪ್ರಕ್ಷೇಪ ಉಂಟಾಗ್ತದೆ? ಯಾವ ಕ್ರಿಯೆಯಲ್ಲಪ್ಪ ಅಂದರೆ ಇದನ್ನು ಸಮೀಕರಣ ಒಂದಂತ ತಗೊಳ್ಳೋಣ, ಕ್ರಿಯೆ ಒಂದಂತ ತಗೊಳ್ಳೋಣ, ಇದನ್ನು ಎರಡು ಅಂತ ತಗೊಳ್ಳೋಣ. ಹಂಗಾರೆ ಒಂದರಲ್ಲಿ ಏನು ಬೇರಿಯಂ ಸಲ್ಫೇಟ್ ಏನಿದಿಲ್ಲ ಅದು ಜಲವಿಲೀನಗೊಳ್ಳದ ಪ್ರಕ್ಷೇಪವನ್ನು ಉಂಟು ಮಾಡ್ತದೆ. ಅದ್ರ ಜೊತೆಗೆ ಸೋಡಿಯಂ ಕ್ಲೋರೈಡನ್ನು ಏನು ಕೊಟ್ಟಿರ್ತದಲ್ಲ, ಆ ಸೋಡಿಯಂ ಕ್ಲೋರೈಡ ಮತ್ತು ಜಿಂಕ್ ಕ್ಲೋರೈಡ್ ಇವೆರಡೂ ನೀರಿನಲ್ಲಿ ವಿಲೀನಗೊಳ್ಳುವಂಥ ಸಂಯುಕ್ತಗಳು. ಯಾಕಂದರೆ ಸೆಕೆಂಡ್ ಹಾಫ್ ಕ್ವಶನ್ ಏನಿತ್ತಪ್ಪ ಅಂದರೆ ಎರಡೂ ಕ್ರಿಯೆಗಳಲ್ಲಿ ಉಂಟಾಗುವ ಜಲವಿಲೀನಗೊಳ್ಳುವ ಉತ್ಪನ್ನಗಳು ಯಾವುವು? ಜಲವಿಲೀನಗೊಳ್ಳುವ ಉತ್ಪನ್ನಗಳು ಜಿಂಕ್ ಕ್ಲೋರೈಡ್ ಮತ್ತು ಸೋಡಿಯಂ ಕ್ಲೋರೈಡ್. ಸೋಡಿಯಂ ಕ್ಲೋರೈಡ್ ಉಪ್ಪು ನೀರಿನಾಗ ಕರಗ್ತದಿಲ್ಲೋ, ಹಂಗೆ ಸತುವಿನ ಕ್ಲೋರೈಡು ನೀರಿನಲ್ಲಿ ಕರಗ್ತದೆ. ಹಾಗಾದರೆ ಜಲವಿಲೀನಗೊಳ್ಳುವಂಥ ಉತ್ಪನ್ನಗಳು ಕ್ರಿಯೆ ಒಂದರಲ್ಲಿ ಸೋಡಿಯಂ ಕ್ಲೋರೈಡ್, ಎರಡರಲ್ಲಿ ಸತುವಿನ ಕ್ಲೋರೈಡ್. ಆಮೇಲೆ ಜಲವಿಲೀನಗೊಳ್ಳದ ಉತ್ಪನ್ನಗಳು ಯಾವುವು? ಬೇರಿಯಂ ಸಲ್ಫೇಟ್, ಬೇರಿಯಂ ಸಲ್ಫೇಟ್, ಹೌದಾ? ಆಮೇಲೆ ರಾಸಾಯನಿಕ ಸಮೀಕರಣ ಬರಿಬೇಕು, ಸರಿದೂಗಿಸ್ಬೇಕು. ರಾಸಾಯನಿಕ ಕ್ರಿಯೆ ಯಾವ್ದು ಯಾವುದರೊಂದಿಗೆ ವರ್ತಿಸಿದೆ, ಯಾವುದು ಉತ್ಪನ್ನಗಳನ್ನು ಕೊಟ್ಟಿದೆ ಅನ್ನೋದು ನಿಮ್ಮ ಪೇಪರಲ್ಲಿ ನೀವು ಬರಿಬೇಕಾಗ್ತದೆ, ಹೌದಾ? ಅವರು ಡೈರೆಕ್ಟಾಗಿ ಒಂದು ಎರಡು ಅಂತ ಕೊಟ್ಟಿದ್ರು ಏನಪ್ಪ ಅಂದರೆ ಬೇರಿಯಂ ಕ್ಲೋರೈಡು ಸೋಡಿಯಂ ಸಲ್ಫೇಟ್ನೊಂದಿಗೆ ವರ್ತಿಸಿ ಬೇರಿಯಂ ಸಲ್ಫೇಟು ಮತ್ತು ಸೋಡಿಯಂ ಕ್ಲೋರೈಡನ್ನು ಕೊಡ್ತದ, ಬರಿಬೇಕು ಇದನ್ನು. ಆಮೇಲೆ ಸತುವಿನ ಕ್ಲೋರೈಡು ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿ ಸ ಏನು ಇದು ಸತು ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿ ಸತುವಿನ ಕ್ಲೋರೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತದಂತ ಬರೆದ್ಬಿಟ್ಟು ಸಮೀಕರಣ ಬರೆದ್ಬಿಟ್ಟು ಆಮೇಲೆ ಕೆಳಗೆ ಸ ಏನು ಕ್ರಿಯೆ ಒಂದರಲ್ಲಿ ಪ್ರಕ್ಷೇಪಣಗೊಳ್ಳುವ ಗೊಳ್ಳದ ವಸ್ತು ಅಂತ ಬರೆದು ಆಮೇಲೆ ಕ್ರಿಯೆ ಒಂದು ಮತ್ತು ಎರಡರಲ್ಲಿ ಪ್ರಕ್ಷೇಪಣ ಇದು ಏನೋ ನೀರಿನಲ್ಲಿ ಕರಗುವಂಥ ವಸ್ತುಗಳಂತ ಬರೆದ್ಬಿಟ್ಟು ಸೋಡಿಯಂ ಕ್ಲೋರೈಡ್ ಮತ್ತು ಸತುವಿನ ಕ್ಲೋರೈಡ್ ಅಂತ ಬರೀಬೇಕು. ನೆಕ್ಸ್ಟ್ ಕ್ವಶನ್ ನಮ್ ಕ್ವಶನ್ ಮೇನ್ ನಂಬರ್ ಲೆವೆನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಕೆಳಗಿನ ರಾಸಾಯನಿಕ ಸಮೀಕರಣಗಳನ್ನು ಗಮನಿಸಿ ಮತ್ತು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದಾರೆ. ಹಾಗಾದರೆ ತಾಮ್ರದ ಆಕ್ಸೈಡು ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿ ತಾಮ್ರದ ಕ್ಲೋರೈಡ ಮತ್ತು ನೀರನ್ನು ಕೊಡ್ತಾ ಇದೆ. ಅದೇ ರೀತಿಯಾಗಿ ಕಾರ್ಬನ್ ಡೈಆಕ್ಸೈಡ ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ನೊಂದಿಗೆ ವರ್ತಿಸಿ ಕ್ಯಾಲ್ಶಿಯಂ ಕಾರ್ಬೋನೇಟ ಮತ್ತು ನೀರನ್ನು ಕೊಡ್ತಾ ಇದೆ. ಹಾಗಾದರೆ ಲೋಹೀಯ ಆಕ್ಸೈಡ್ ಮತ್ತು ಅಲೋಹೀಯ ಆಕ್ಸೈಡ್ನ ಯಾವ ಗುಣವು ಇಲ್ಲಿ ವ್ಯಕ್ತವಾಗಿದೆ ವಿವರಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಮೇಲಿನ ಕ್ರಿಯೆಗಳು ಸಾರರಿಕ್ತಗೊಳಿಸುವಿಕೆ ಕ್ರಿಯೆಗಳಾಗಿವೆ, ಹೌದಾ? ಮೇಲಿನ ಕ್ರಿಯೆಗಳು ಸಾರರಿಕ್ತಗೊಳಿಸುವ ಕ್ರಿಯೆಯಾಗಿದೆ. ಯಾವುದು? ಎದಲ್ಲಿ ಬರ್ತಕ್ಕಂಥವು. ಯಾಕಪ್ಪ ಅಂದರೆ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ತಾಮ್ರದ ಆಕ್ಸೈಡ್ ವರ್ತಿಸಿ ಕೂಡ ಏನು ಸಾರರಿಕ್ತಗೊಳಿಸುವಿಕೆ ಅಂದರೆ ಏನು ತಟಸ್ಥೀಕರಣ ಕ್ರಿಯೆ ನಡೀತು. ಆಮೇಲೆ ಎರಡನೇದ್ರಲ್ಲೂ ಏನು ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಕಾರ್ಬನ್ ಡೈಆಕ್ಸೈಡ್ನೊಂದಿಗೆ ವರ್ತಿಸಿ ಅಲ್ಲಿಯೂ ತಟಸ್ಥೀಕರಣ ಕ್ರಿಯೆಯನ್ನು ನಡೀತು. ಯಾಕಂದರೆ ಲವಣ ನೀರು ಬರ್ತಾ ಇದೆ ಅಂದರೆ ಅದು ಕಂಪಲ್ಸರಿ ತಟಸ್ಥೀಕರಣ ಕ್ರಿಯೆ ಅಥವಾ ಸಾರರಿಕ್ತಗೊಳಿಸುವಂತಹ ಕ್ರಿಯೆ. ಇನ್ನು ನೋಡ್ರಿ, ಲೋಹೀಯ ಆಕ್ಸೈಡ್ಗಳು ಲೋಹೀಯ ಆಕ್ಸೈಡ್ಗಳು ಆಮ್ಲದೊಂದಿಗೆ ವರ್ತಿಸಿ ಲವಣವನ್ನು ನೀರನ್ನು ಉಂಟು ಮಾಡ್ತಾ ಇದ್ದಾವಂದರೆ ಹಾಂ ಲೋಹೀಯ ಆಕ್ಸೈಡ್ಗಳು ಎಂಥ ಆಕ್ಸೈಡ್ಗಳು? ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು. ಎಂಥ ಆಕ್ಸೈಡ್ಗಳು? ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು. ಇನ್ನು ಅಲೋಹೀಯ ಆಕ್ಸೈಡ್ಗಳು ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಕೊಡ್ತಾ ಇದ್ದಾವಂದರೆ ಇವೇನು? ಆಮ್ಲೀಯ ಆಕ್ಸೈಡ್ಗಳು. ಎಂಥ ಆಕ್ಸೈಡ್ಗಳು? ಯಾವ ಗುಣ ವ್ಯಕ್ತವಾಗಿದೆ? ಹಾಗಾದರೆ ಏನು ತಾಮ್ರದ ಆಕ್ಸೈಡ್ ಇಲ್ಲಿ ಪ್ರತ್ಯಾಮ್ಲೀಯ ಆಕ್ಸೈಡ್ ಯಾಕಪ್ಪ ಅಂದರೆ ಅದು ಆಮ್ಲದೊಂದಿಗೆ ವರ್ತಿಸಿ ಲವಣ ಮತ್ತು ನೀರು ಕೊಡ್ತಾ ಇದೆ. ಎರಡನೇ ಕ್ರಿಯೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಏನಪ್ಪ ಅಂದರೆ ಆಮ್ಲೀಯ ಆಕ್ಸೈಡ್, ಯಾಕೆ? ಅದು ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಕೊಡ್ತಾ ಇದೆ. ಅದಕ್ಕೆ ಲೋಹೀಯ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು, ಅಲೋಹೀಯ ಆಕ್ಸೈಡ್ಗಳು ಆಮ್ಲೀಯ ಆಕ್ಸೈಡ್ಗಳು ಅಂತ ನಾವಿಲ್ಲಿ ಬರೀಬಹುದು. ಇನ್ನು ಕ್ವಶನ್ ಬಿ, ಸೋಡಿಯಂ ಕಾರ್ಬೋನೇಟನ್ನು ಹೇಗೆ ತಯಾರಿಸಲಾಗುತ್ತದೆ? ಸೂಕ್ತ ರಾಸಾಯನಿಕ ಸಮೀಕರಣದೊಂದಿಗೆ ವಿವರಿಸಿ ಈ ಲವಣದ ಎರಡು ಉಪಯೋಗಗಳನ್ನು ಬರೀರಿ ಅಂತ. ವೆರಿ ಸಿಂಪಲ್ ಇದು. ನೋಡ್ರಿ, sodium hydrogen carbonate, sodium bicarbonate ಅಥವಾ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಂತ ಏನು ಕರಿತೀವಿ, ಇದನ್ನು ಉಚ್ಚ ತಾಪದಲ್ಲಿ ಕಾಯಿಸಿದಾಗ, ಉಷ್ಣ ಹಾಯಿಸೋದ್ರ ಮೂಲಕ ಕಾಯಿಸಿದಾಗ ನಮಗೇನು ಸಿಗ್ತದಪ್ಪ ಅಂದರೆ ಸೋಡಿಯಂ ಕಾರ್ಬೋನೇಟ ಪ್ಲಸ್ ನೀರು ಪ್ಲಸ್ ಕಾರ್ಬನ್ ಡೈಆಕ್ಸೈಡ್. ಏನು? Carbon dioxide. ಹಾಗಾದರೆ ಈ ಸೋಡಿಯಂ ಕಾರ್ಬೋನೇಟ್ನ ಉಪಯೋಗಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಸೋಡಿಯಂ ಕಾರ್ಬೋನೇಟ್ನ ಎರಡು ಉಪಯೋಗಗಳು ಯಾವಪ್ಪ ಅಂದರೆ ಗಾಜು, ಸಾಬೂನು ಮತ್ತು ಕಾಗದ ತಯಾರಿಕೆಗಳಲ್ಲಿ ಉಪಯೋಗಿಸ್ತಾರೆ. ಅದೇ ರೀತಿಯಾಗಿ ಬೊರಾಕ್ಸ್ನಂತಹ ಸೋಡಿಯಂ ಸಂಯುಕ್ತಗಳು, ಈ ಬೋರೋಸಿಲಿಕೇಟ್ ಗಾಜು ಅಂತ ಏನು ನಮ್ಮ ಪ್ರಯೋಗಶಾಲೆಯಲ್ಲಿ ಬರ್ತದಲ್ಲ, ಹೌದಾ, ಅವು ಬೊರಾಕ್ಸ್ನಂತಹ ಸೋಡಿಯಂ ಸಂಯುಕ್ತಗಳ ಉತ್ಪಾದನೆಯಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಸೋಡಿಯಂ ಕಾರ್ಬೋನೇಟ್, ಅದನ್ನು ವಾಷಿಂಗ್ ಸೋಡಾ ಅಂತ ಕೂಡ ಕರಿತೀವಿ, ಅದನ್ನು ಬಳಸ್ತಾರೆ. ಇವೇನಪ್ಪ ಅಂದರೆ ಎರಡು ಉಪಯೋಗಗಳು. ಆಲ್ರೆಡಿ ಜೀವವಿಜ್ಞಾನ ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ್ದೀನಿ. ಇನ್ನು ಫಿಸಿಕ್ಸ್ ಪಾಸ್ ಪಾರ್ಟ್ ಅಷ್ಟೇನು ಮಾಡಬೇಕಂದ್ರೆ ನಿಮ್ಮ ಜೊತೆ ಡಿಸ್ಕಸ್ ಮಾಡಬೇಕು, ಹೌದಾ. ಮತ್ತೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ ಗ್ರೂಪಲ್ಲಿ, ಹೌದಾ. ನಿಮಗೇನಾದರೂ ಡೌಟ್ಸ್ ಇದ್ದರೆ ನನ್ನ ಪರ್ಸ್ನಲ್ ನಂಬರ್ ಇದೆ nine four eight one zero three five eight two one, ಅದನ್ನು ಅದರ ಮೂಲಕ ನನ್ನ ಸಂಪರ್ಕಿಸಬಹುದು. ಆಮೇಲೆ ನಿಮ್ಮ ಎಕ್ಸಾಮ್ ಹತ್ತಿರ ಹತ್ತಿರ ಬರ್ತಾರೆ, ಸರಣಿಕ್ಕಿಂತ ಮುಂಚೆ ಅಥವಾ ಸರಣಿ ಆದಮೇಲೆ ನಿಮಗೆ ಲಾಸ್ಟ್ ಇಯರ್ ಹೇಗೆ ನಾನು ಡೌಟ್ ಕ್ಲಾರಿಫಿಕೇಷನ್ ಸೆಷನ್ ಅಂತ ತೆಗೆದುಕೊಂಡಿದ್ದೆ ಲೈವ್ ಕ್ಲಾಸ್ಗಳನ್ನು, ಆ ರೀತಿಯಾಗಿ ತೆಗೆದುಕೊಳ್ತೀನಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಏನಪ್ಪ ಅಂದ್ರೆ ನೈನ್ ಫೋರ್ ಏಯ್ಟ್ ಒನ್ ಜೀರೋ ಅಲ್ಲಿ ನಾನು ದಿನಾಲು ಏನು ಮಾಡಿರ್ತೀನಿ ಅಂದರೆ ಸ್ಟೇಟಸ್ಗಳನ್ನ ಇಟ್ಟಿರ್ತೀನಿ. ಟೆಂತ್ ಸ್ಟ್ಯಾಂಡರ್ಡ್ನ ಏನಪ್ಪ ಅಂದರೆ ಬೇರೆ ಬೇರೆ S S English, Hindi, science, ಹೌದಾ, ಈ ಕ್ವಶನ್ ಪೇಪರ್ಗಳು ಬಿಡಿಸಿದ್ದು ಅಥವಾ ಲೈವ್ ಚಾಪ್ಟರ್ಗಳು, ಆಡಿಯೋ ನೋಟ್ಸ್ಗಳು, ಹೌದಾ, ಹೆಲ್ಪ್ಫುಲ್ ಆಗ್ತದೆ. ನೀವು ನಂಬರನ್ನು ಸೇವ್ ಮಾಡಿಕೊಡ್ರಿ. ಅದಷ್ಟೇ ಅಲ್ಲದೆ S S L C ಏನು ಹ್ಞೂ ಹತ್ತನೇ ವರ್ಗದ ವಿದ್ಯಾರ್ಥಿಗಳ ಅಧ್ಯಯನ ಬಳಗ ಬಳಗ ಅಂತ ಗ್ರೂಪ್ಗಳನ್ನು ಕ್ರಿಯೇಟ್ ಮಾಡಿದ್ದೀನಿ ವಾಟ್ಸಪ್ಪಲ್ಲಿ. ಆ ಗುಂಪುಗಳಿಗೂ ನೀವು ಸೇರ್ಕೋಬೋದು. ಅದನ್ನು ಸ್ಟೇಟಸಲ್ಲಿ ಇಟ್ಟಿರ್ತೀನಿ ಅಥವಾ ನನಗೆ ಮೆಸೇಜ್ ಮಾಡಿ ನಾನು ಗುಂಪಿಗೆ ಸೇರಿಸ್ತೀನಿ ಅಂತ ಹೇಳ್ತಾ thank you thank you so much.